Mandya Lok Sabha ಕ್ಷೇತ್ರ ಈ ಬಾರಿಯೂ ತೀವ್ರ ಕುತೂಹಲವನ್ನು ಮೂಡಿಸಿದೆ. ಬೇಸಿಗೆಯ ಬಿಸಿಲಿನ ಕಾವಿಗಿಂತ ಚುನಾವಣಾ ಕಾವು ಏರ್ತಾ ಇದ್ದು, ಆಡಳಿತಾರೂಢ Congress ನಿಂದ ಸ್ಟಾರ್ ಚಂದ್ರು ಅಭ್ಯರ್ಥಿಯಾಗಿದ್ರೆ, ಇತ್ತ Congress ಗೆ ಟಕ್ಕರ್ ಕೊಡುವ ನಿಟ್ಟಿನಲ್ಲಿ BJP JDS ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ H D Kumaraswamy ಅವರನ್ನ ಕಣಕ್ಕಿಳಿಸಿದ್ದಾರೆ. ಹೌದು, JDS BJP ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಸಿಎಂ H D Kumaraswamy ಖುದ್ದು ಕಣಕ್ಕಿಳಿದಿದ್ದು, Mandya ದಲ್ಲಿ ಈ ಬಾರಿ ಮಾಜಿ ಮುಖ್ಯಮಂತ್ರಿ H D Kumaraswamy ಅವರಿಗೆ ದೊಡ್ಡ ಸವಾಲು ಎದುರಾಗಿದೆ. Mandya ಮೈತ್ರಿ ಅಭ್ಯರ್ಥಿಯಾಗಿ H D Kumaraswamy ಕಣದಲ್ಲಿದ್ದು, Kumaraswamy ಅವರ ವಿರುದ್ಧವಾಗಿ H D Revanna ಕಣಕ್ಕಿಳಿದಿದ್ದು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ಇತ್ತ Kumaraswamy ಅವರನ್ನ ಸೋಲಿಸುವ ನಿಟ್ಟಿನಲ್ಲಿ ಆಡಳಿತಾರೂಢ Congress ಮಾಸ್ಟರ್ ಪ್ಲಾನ್ ನಡೆಸಿದ್ರೆ, ಇತ್ತ H D Kumaraswamy ಅವರಿಗೆ ಸೋಲಿನ ರುಚಿ ಉಣಿಸಲು H D Revanna ಅವರೇ Mandya ದಲ್ಲಿ ಲೋಕಸಭಾ ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. Kumaraswamy ಅವರ ವಿರುದ್ಧ H D Revanna ಅವರು ಕಣಕ್ಕಿಳಿದಿರೋದು ಹಲವು ಗೊಂದಲಗಳಿಗೆ ಕಾರಣವಾಗುತ್ತಾ ಎನ್ನುವ ಚರ್ಚೆ ಶುರುವಾಗಿದೆ. ಕೊನೆಗೂ ಮೈತ್ರಿಯಿಂದ Mandya ಕ್ಷೇತ್ರವನ್ನು ಪಡೆಯುವಲ್ಲಿ ಯಶಸ್ವಿಯಾದ ದಳಪತಿಗಳಿಗೆ ಮತ್ತೊಂದು ಸವಾಲ್ ಎದುರಾಗಿದೆ. Mandya ಲೋಕಸಭಾ ಕ್ಷೇತ್ರದಿಂದ H D Kumaraswamy ವಿರುದ್ಧ H D Revanna ಅವರೇ ಖುದ್ದು Mandya ಕಣಕ್ಕೆ ಇಳಿದಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಸುಮಲತಾ ಅಂಬರೀಶ್ ವಿರುದ್ಧ ನಿಖಿಲ್ Kumaraswamy ಸ್ಪರ್ಧೆ ನಡೆಸಿದ್ರೆ, ಈ ಚುನಾವಣೆಯಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಕದನ ಶುರುವಾಯ್ತಾ ಅಂತ ನೀವು ಪ್ರಶ್ನಿಸಬಹುದು. ಮಾಜಿ ಮುಖ್ಯಮಂತ್ರಿ H D Kumaraswamy ವಿರುದ್ಧ H D Revanna ಅವರೇ ಸ್ಪರ್ಧೆ Mandya ದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಆದರೆ ನೀವು ತಿಳಿದುಕೊಂಡಂತೆ ಇವರು Kumaraswamy ಅವರ ಸಹೋದರ H D Revanna ಅಲ್ಲ, ಇವರು ಬೇರೆ H D Revanna. Mandya Lok Sabha ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ H D Revanna ಎಂಬುವವರು ಸ್ಪರ್ಧಿಸ್ತಾ ಇದ್ದಾರೆ. ಆದರೆ Mandya ದಿಂದ H D Kumaraswamy ಅವರ ವಿರುದ್ಧವಾಗಿ H D Revanna ಸ್ಪರ್ಧೆ ಅಂತ ಅಂದ್ರೆ ಜನಸಾಮಾನ್ಯರಿಗೂ ಸಹ ಅನುಮಾನ ಮೂಡೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇವರು ಆ H D Revanna ಅಲ್ಲ, ಇದು ಬೇರೆ H D Revanna.